ಹೆಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಭಾರತದ ರಾಜ್ಯಗಳು ಮತ್ತು ಆ ರಾಜ್ಯದಲ್ಲಿ ಮಾತನಾಡುವ ಭಾಷೆಗಳನ್ನು ನೋಡೋಣ. ರಾಜ್ಯಗಳು, ಭಾಷೆಗಳು. 1. ಆಂಧ್ರ ಪ್ರದೇಶ, ತೆಲುಗು ಭಾಷೆ. 2. ಅರುಣಾಚಲ ಪ್ರದೇಶ, ಆಂಗ್ಲ ಅಥವಾ ಇಂಗ್ಲಿಷ್ ಭಾಷೆ. 3. ಅಸ್ಸಾಂ, ಅಸ್ಸಾಮಿ ಭಾಷೆ. 4. ಬಿಹಾರ್, ಹಿಂದಿ ಭಾಷೆ. 5. ಛತ್ತೀಸ್ಗಢ, ಹಿಂದಿ ಭಾಷೆ ಮತ್ತು ಛತ್ತೀಸ್ಘರಿ. 6. ಗೋವಾ, ಕೊಂಕಣಿ ಭಾಷೆ. 7. ಗುಜರಾತ್, ಗುಜರಾತಿ ಭಾಷೆ. 8. ಹರಿಯಾಣ, ಹಿಂದಿ ಭಾಷೆ. 9. ಹಿಮಾಚಲ ಪ್ರದೇಶ, ಹಿಂದಿ ಭಾಷೆ. 10. ಜಾರ್ಖಂಡ್, ಹಿಂದಿ. 11. ಕರ್ನಾಟಕ, ಕನ್ನಡ. 12. ಕೇರಳ, ಮಲಯಾಳಂ. 13. ಮಧ್ಯಪ್ರದೇಶ, ಹಿಂದಿ ಭಾಷೆ. 14. ಮಹಾರಾಷ್ಟ್ರ, ಮರಾಠಿ ಭಾಷೆ. 15. ಮಣಿಪುರ, ಮಣಿಪುರಿ. 16. ಮೇಘಾಲಯ, ಇಂಗ್ಲಿಷ್ ಅಥವಾ ಆಂಗ್ಲ ಭಾಷೆ. 17. ಮಿಜೋರಾಂ, ಇಂಗ್ಲಿಷ್ ಮತ್ತು ಮಿಜೋ ಭಾಷೆ. 18. ನಾಗಾಲ್ಯಾಂಡ್, ಇಂಗ್ಲಿಷ್ ಭಾಷೆ. 19. ಒಡಿಸ್ಸಾ, ಒಡಿಯಾ ಅಥವಾ ಓರಿಯಾ ಭಾಷೆ. 20. ಪಂಜಾಬ್, ಪಂಜಾಬಿ ಭಾಷೆ. 21. ರಾಜಸ್ಥಾನ, ಹಿಂದಿ ಮತ್ತು ರಾಜಸ್ಥಾನಿ ಭಾಷೆ. 22. ಸಿಕ್ಕಿಂ, ಸಿಕ್ಕಿಂ ನೇಪಾಳಿ ಮತ್ತು ಇಂಗ್ಲಿಷ್ ಭಾಷೆ. 23. ತಮಿಳುನಾಡು, ತಮಿಳು ಭಾಷೆ.
24 ತೆಲಂಗಾಣ, ತೆಲುಗು ಮತ್ತು ಉರ್ದು ಭಾಷೆ. 25 ತ್ರಿಪುರ, ಬೆಂಗಾಲಿ ಭಾಷೆ. 26 ಉತ್ತರ ಪ್ರದೇಶ, ಹಿಂದಿ. 27 ಉತ್ತರಾಖಂಡ್, ಹಿಂದಿ. 28 ಪಶ್ಚಿಮ ಬಂಗಾಲ, ಬೆಂಗಾಳಿ ಭಾಷೆ. ಇದಿಷ್ಟು ರಾಜ್ಯಗಳು ಮತ್ತು ಆ ರಾಜ್ಯದಲ್ಲಿ ಮಾತನಾಡುವ ಭಾಷೆಗಳು. ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ Ramya Prabhu ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.